ಮತ್ತು ದೀನ ದಲಿತರ ಪಾಲಿಗೆ ಬೆಳಕನ್ನು ತೋರಿದಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಅಗಲಿದಂತಹ ಒಂದು ದಿನ 6 ಡಿಸೆಂಬರ್ 1956ರಂದು ಈ ದೇಶದ ಒಂದು ಮಾಣಿಕ್ಯ ಕಣ್ಮರೆಯಾಗಿ ಕೋಟ್ಯಾಂತರ ಜನ ಬಡವರಿಗೆ, ದೀನ ದಲಿತರಿಗೆ ಅನೇಕ ರೀತಿಯಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನ್ಯಾಯವನ್ನು ಒದಗಿಸಿಕೊಟ್ಟು ಅಸ್ಪೃಶ್ಯತೆ ಅನ್ನುವಂತಹ ಒಂದು ಜಾತಿ ಪಿಡುಗನ್ನ ಯಾವುದೇ ರಕ್ತಪಾತಗಳಿಲ್ಲದೆ ಕೇವಲ ಕಾನೂನಿನ ಮೂಲಕ ಅದನ್ನು ಸರಿಪಡಿಸಿ ಇವತ್ತು ನಮ್ಮನ್ನೆಲ್ಲ ಬೆಳಕಿಗೆ ದೂಡಿ ಇದು ನಮ್ಮನ್ನು ಅವರು ಅಗಲಿದ್ದಾರೆ. ಬಂಧುಗಳೇ, ನಾವೆಲ್ಲ ಇವತ್ತು ಒಂದು ಮಾತನ್ನು ತಿಳ್ಕೋಬೇಕು. ಏನಂತ ಹೇಳಿದ್ರೆ, ಇವತ್ತೇನಾದ್ರೂ ಅಂಬೇಡ್ಕರ್ ಇದ್ದಿದ್ರೆ ಇವತ್ತು ನಾವು ಹೇಗೆ ತಲೆ ತಿರುಗ್ತಾ ಇದ್ದೀವೋ ಹಾಗೆ ನಾವು ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬರ ವಿಷಯದಲ್ಲಿ ಇವತ್ತು ಬಹುಶಃ ಅವರು ಪ್ರಧಾನಮಂತ್ರಿ ಆಗಿರ್ತಿರಂತಂತೆ ನಮ್ಮ ದೇಶದ. ದುರದೃಷ್ಟವಶ ಅನಾರೋಗ್ಯದಿಂದಾಗಿ ಅವರು ತಮ್ಮ 26ನೇ ವಯಸ್ಸಿನಲ್ಲಿ ಅನಾರೋಗ್ಯ ತುತ್ತಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಂಡ್ರು. ಹಾಗಾಗಿ ಇವತ್ತು ಭೀಮಘರ್ಜನೆ ಸಂಘಟನೆ ವತಿಯಿಂದ ಅವರ ಶೋಕಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈಗ ಒಂದು ನಿಮಿಷಗಳ ಕಾಲ ನಾವೆಲ್ಲರೂ ಕೂಡ ಮೌನಾಚರಣೆ ಮಾಡುವುದರ ಮೂಲಕ ಬಾಬಾ ಸಾಹೇಬರಿಗೆ ಶ್ರದ್ಧಾಂಜಲಿ ಕೋರಿ, ಮತ್ತೊಂದು ವಿಷಯವಂದ್ರೆ ಮುಂದಿನ ಒಂದು 2 ತಿಂಗಳಲ್ಲಿ, ಕನಿಷ್ಠ ಅಂತ 2 ತಿಂಗಳಲ್ಲಿ ನಾವು ಇದೇ ಸರ್ಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ನಿರ್ಮಾಣ ಮಾಡುವುದರ ಮೂಲಕ ಮತ್ತು ಇಲ್ಲಿಯೇ ಇನ್ನು ಒಂದು ವಾರದಲ್ಲಿ ಅಂಬೇಡ್ಕರ್ ಸರ್ಕಲ್ ಅನ್ನ ಘೋಷಣೆ ಮಾಡುವುದರ ಮೂಲಕ ನಾವು ನಮ್ಮ ಮುಂದಿನ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಾಗಿರ್ಬೇಕಂತ ಹೇಳ್ಕೊಂತ ಈ ಮೂಲಕ ನಾನು ಮಾತನ್ನು ಮುಗಿಸ್ತಾ, ಈಗ ಒಂದು ನಿಮಿಷಗಳ ಕಾಲ ನಾವು ಮೌನಾಚರಣೆ ಮಾಡಿ ನಂತರ ನಮ್ಮ ಹಿರಿಯರಾಗಿರುವಂತಹ, ನಮ್ಮ ಸಲಹೆಗಾರರಾಗಿರುವಂತಹ ರಾಜೇಶ್ ದೇಶಪಾಂಡೆ ಒಂದು ಮಾತಾಡಬೇಕಂತ ಹೇಳಿ ಮೌನಾಚರಣೆ ಮೂಲಕ ನಂತರ ನಾನು ಕೇಳ್ಕೊತಾ ಇದ್ದೇನೆ.